ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಏಳನೇ ತಾರೀಕಿರೋ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ನಿಮಗೆ ಮಾರ್ಕೆಟ್ ಯಾವಾಗಲೂ ಟಫ್ ಆಗೇ ಆಗುತ್ತೆ, ಓಕೆನಾ? ಸೊ ಆಲ್ರೆಡಿ ನೀವು ತಂಬ್ಲೈನಲ್ಲಿ ನೋಡಿದ್ದೀರಾ, ಸಮ್ ಎನ್ ಎಸ್ ಸಿ ಅವರು ಒಂದು ಮೇಜರ್ ಚೇಂಜಸ್ನ ತೊಗೊಂಬರ್ತಿದ್ದಾರೆ. ನಿಫ್ಟಿ ಎಕ್ಸ್ಪೈರಿನ ಥರ್ಸ್ಡೇಯಿಂದ ಮಂಡೇಗೆ ಶಿಫ್ಟ್ ಮಾಡೋ ಪ್ಲ್ಯಾನಲ್ಲಿದ್ದಾರೆ. ಅದು ಯಾವಾಗಲಿಂದ ಏ ಎಲ್ಲಿ ಏತಕ್ಕೆ ಶಿಫ್ಟ್ ಮಾಡ್ತಿದ್ದಾರೆ ಮತ್ತು ಅದರಿಂದ ಆಗೋ ಇಂಪ್ಯಾಕ್ಟ್ಸ್ಗಳೇನು ಅನ್ನೋದ್ರ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರೋದ್ರ ಪ್ರಕಾರ ನಿಮಗೆ ಆ ನಾಲೆಡ್ಜ್ನ ಶೇರ್ ಮಾಡ್ತೀನಿ. ಸೊ ಅದೇನು ಅಂತ ನೋಡೋಣ ಬನ್ನಿ. ಜಸ್ಟ್ ಒಂದು ಇಮೇಜ್ ಇದೆ, ಆ ಇಮೇಜಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಆ್ಯಕ್ಚುಲಿ ಬಂದು ಎನ್ ಎಸ್ ಸಿ ಅವರು ಏನು ಮಾಡಲಿಕ್ಕೆ ಹೊರಟಿದ್ದಾರೆ, April fourth. So April fourth is the last Thursday I guess. April fourth ನಮಗೆ ಥರ್ಸ್ಡೇನೇ ಬರುತ್ತೆ ಅಂದ್ಕೊಳ್ತೀನಿ. ಓಕೆ, ಏಪ್ರಿಲ್ ಫೋರ್ತ್ ಬಂದು ನಮಗೆ ಆಲ್ಮೋಸ್ಟು ಥರ್ಸ್ಡೇ, ಲೈಕು ಹೌದು ಆಲ್ಮೋಸ್ಟ್ ಥರ್ಸ್ಡೇನೇ ಅಲ್ಲ, ಕರೆಕ್ಟ್. ಓಕೆ, ಏಪ್ರಿಲ್ ಫೋರ್ತ್ ಬಂದು ನಮಗೆ ಆಲ್ಮೋಸ್ಟು ತ ಫ್ರೈಡೇ ಬರುತ್ತೆ. ಸೊ ಅವರು April third is the last expiry ಅವರು ಪ್ಲ್ಯಾನ್ ಮಾಡ್ತಿದ್ದಾರೆ. ಏಪ್ರಿಲ್ ತರ್ಡ್ಗೆ ನಾಳೆ ಅವ್ರದ್ದು ಲಾಸ್ಟ್ ಎಕ್ಸ್ಪೈರಿ ಇರುತ್ತೆ. ಸೊ ಥರ್ಸ್ಡೇ ಪ್ರಕಾರ. ಸೊ ಏಪ್ರಿಲ್ ಮತ್ತೆ ಅವರು ಸೆವೆಂತ್ಗೆ, ಮಂಡೇ ಮೀನ್ಸ್ ಸೆವೆಂತ್, ಮೋಸ್ಟ್ಲಿ ಸೆವೆಂತಿಗೆ ಅವರು ಎಕ್ಸ್ಪೈರಿ ಕೊಡ್ತಾರಾ ಏನೋ ನನಗೂ ಗೊತ್ತಿಲ್ಲ. Because ಥರ್ಸ್ಡೇಗೆ ಮೂರನೇ ತಾರೀಕಿಗೆ ಎಕ್ಸ್ಪೈರಿ ಮುಗಿದ್ಮೇಲೆ ಇಮಿಡಿಯೇಟಾಗಿ ಫೋರ್ ಫೈವ್ ಸಿಕ್ಸ್ ಸೆವೆನ್ ನಾಲ್ಕು ದಿನದಲ್ಲೇ ಎಕ್ಸ್ಪೈರಿನ ಇಡೋ ಚಾನ್ಸಸ್ ಇದೆ ಮೇ ಬಿ. Because ಅವರು ಪ್ಲ್ಯಾನ್ ಮಾಡಿರೋ ಪ್ರಕಾರ, ಮೆನ್ಷನ್ ಮಾಡಿರೋ ಪ್ರಕಾರ ಸೆವೆಂತ್ ಅಂತಲೇ ಲೈಕ್ ಫೋರ್ತಿಂದ ಅಂದರೆ so almost April fourth twenty ಫೈವಿಂದ all derivative expiry days are changing from Thursday to Monday, ಓಕೆನಾ? So Nifty weekly expiry contract now weekly expiry contracts will now expire on Monday of each week instead of Thursday, ಓಕೆನಾ? ಸೊ we instead of Thursday ಬಂದು ಮಂಡೇಗೆ ಎಕ್ಸ್ಪೈರಿ ಆಗೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ. ಸೊ ಮಂಡೇಗೆ ಎಕ್ಸ್ಪೈರಿ ಆಗುತ್ತೆ ಅಂದರೆ it means ಮಾರ್ಕೆಟಲ್ಲಿ there will be challenges ಇದ್ದೇ ಇರುತ್ತೆ. ಸೊ ಸೇಮ್ ಫಾಲೋ ಆಗುತ್ತೆ ಮಂತ್ಲಿ ಎಕ್ಸ್ಪೈರಿ ಕೂಡ. ಮಂತ್ ಎಂಡಲ್ಲಿ ಲಾಸ್ಟ್ ಮಂಡೇ ಯಾವ್ದು ಬರುತ್ತೆ ಅದ್ರ ಪ್ರಕಾರ ಮಂತ್ಲಿ ಎಕ್ಸ್ಪೈರಿ ಕೂಡ ಎಕ್ಸ್ಪೈರ್ ಆಗುತ್ತೆ ಇದರಲ್ಲಿ. ಸೊ ಇಲ್ಲಿ ನಮಗೆ ಮೇಜರ್ ಚಾಲೆಂಜಸ್ ಏನು ಫೇಸ್ ಮಾಡ್ತಾರೆ, ಇವಾಗ ಏನಾಗ್ತಿದೆ, ಮಾರ್ಕೆಟು ಗುರುವಾರ ಎಕ್ಸ್ಪೈರಿ ಆಗ್ತಿದೆ. It means ನಿಮಗೆ ಥರ್ಸ್ಡೇ ಎಕ್ಸ್ಪೈರಿ ಆಗ್ತಿರೋದ್ರಿಂದ ಏನಾಗ್ತಿದೆ, ಮಾರ್ಕೆಟಲ್ಲಿ ನಿಮಗೆ ವರ್ಕಿಂಗ್ ಡೇಯಲ್ಲಿ ಎಕ್ಸ್ಪೈರಿ ಆಗ್ತಿದೆ. It means Monday to Thursday continuous ಆಗಿ three four days. So working ಡೇಯಲ್ಲಿ expiry ಆಗ್ತಿದೆ. ಓವರ್ ನೈಟ್ ಏನಾದ್ರು ಚೇಂಜಸ್ ಇದ್ರೂ ಆಪ್ಷನ್ ಸೆಲ್ಲರ್ಸ್ಗಾಗಲಿ ಆಪ್ಷನ್ ಬಯರ್ಸ್ಗಾಗಲಿ ಮಚ್ ಇಂಪ್ಯಾಕ್ಟ್ ಆಗ್ತಿರಲ್ಲ. ಇವಾಗ ಏನಾಗುತ್ತೆ, ಮಂಡೇ ಎಕ್ಸ್ಪೈರ್ ಆಗೋಕ್ಕೆ ಹೋಗ್ತಿದೆ. ಸೊ ಮಂಡೇಗೆ ಎಕ್ಸ್ಪೈರಿ ಇಟ್ಟಿದ್ದಾರೆ ಅಂದರೆ ನೀವು ಮಾರ್ಕೆಟ್ನ ಫ್ರೈಡೇಯಿಂದ ನಿಮ್ಮ ಪೊಸಿಷನ್ ಏನಾದರೂ ಓವರ್ ನೈಟ್ ಕ್ಯಾರಿ ಮಾಡ್ತೀರಾ ಅಂದರೆ, so Friday, Saturday, Sunday three days, ಓಕೆನಾ? So Saturday Sunday forty eight hours ನಿಮ್ಮ ಪೊಸಿಷನ್ ನೀವು ಕ್ಯಾರಿ ಮಾಡ್ತೀರಾ ಅಂದರೆ ಆಪ್ಷನ್ ಬಯರ್ಸ್ಗಿಂತೂ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ. ಓವರ್ ನೈಟ್ ಪೊಸಿಷನ್ ಕ್ಯಾರಿ ಮಾಡೋರಿಗೆ ಅನ್ಬಿಲೀವಬಲ್ ಹಿಟ್ ಅಂತೂ ಆಗುತ್ತೆ ಇಲ್ಲಿ. ಸೊ ಆಪ್ಷನ್ ಯಾರಿಗೆ, ಆಪ್ಷನ್ ಬಯರ್ಸ್ಗೆ. ಆಪ್ಷನ್ ಸೆಲ್ಲರ್ಸ್ಗೆ ಅಫ್ಕೋರ್ಸ್ ಡಿ ಕೆ ಸಿಕ್ಕೇ ಸಿಗುತ್ತೆ. ಡಿ ಕೆ ಜೊತೆಗೆ ಅವ್ರು ಮಚ್ ಏನಾದ್ರು ಎಕ್ಸ್ಟ್ರಾ ಸಿಗುತ್ತೆ ಅಂತ ನೋಡೋದಾದರೆ ಅವರು ಥಿಂಗ್ಸ್ ಅದು. ಬಟ್ ಏನಂದರೆ ಲೈಕ್ ಆಪ್ಷನ್ ಬಯರ್ಸ್ಗೆ ಟೂ ಡೇಸ್ ಹಾಲಿಡೇಸ್ ಇರೋದ್ರಿಂದ ಸಾಟರ್ಡೆ ಆ್ಯಂಡ್ ಸಂಡೇ ಇದೆಯಲ್ಲ, ವೆರಿ ಬಿಗ್ ಇಂಪ್ಯಾಕ್ಟ್ನ ಕ್ರಿಯೇಟ್ ಮಾಡುತ್ತಿದ್ದು. ಸೊ ಇಂಟ್ರಾಡೇ ಟ್ರೇಡ್ ಮಾಡೋರ್ಗೆ ಏನೂ ಇಶ್ಯೂ ಆಗೋದಿಲ್ಲ ಇಲ್ಲಿ. ಇಂಟ್ರಾಡೇ ಟ್ರೇಡ್ ಮಾಡೋರಿಗೆ there is no issue. ಅವ್ರು ಮಂಡೇಗಾರು ಇಟ್ಕೊಳ್ಳಿ, ಟ್ಯೂಸ್ಡೇಗಾರು ಇಟ್ಕೊಳ್ಳಿ, ಅದರಿಂದ ನಮಗೇನು ಮಚ್ ಇಂಪ್ಯಾಕ್ಟ್ ಆಗೋದಿಲ್ಲ. ಸೊ ನಮಗೇನಂದರೆ ಲೈಕ್ ಮೆಜಾರಿಟಿ ಆಫ್ ಇಂಪ್ಯಾಕ್ಟ್ ಆಗೋದು ನಮಗಿಲ್ಲಿ like option buyers overnight carry ಮಾಡ್ತಿದ್ದವ್ರಿಗೆ, because working day ಇರೋದಿಲ್ಲ, ಕ ಫಿಕ್ಸ್ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ. So it means N S E ಅವರು ಸಮ್ ಮೋರ್ ರಿಸ್ಟ್ರಿಕ್ಷನ್ಸ್ನ ಏರ್ಲಿಕ್ಕೆ ಈ ಥರ ಮಾಡ್ದಂಗಿದ್ದಾರೆ. I guess let see ನಾವು ಇದರಿಂದ ಇಂಪ್ಯಾಕ್ಟ್ಸ್ ಯಾರ್ಯಾರಿಗಾಗುತ್ತೆ, ಏನೇನಾಗುತ್ತೆ ಅನ್ನೋದನ್ನು ಏಪ್ರಿಲ್ ಫೋರ್ತಿಂದ ಚೇಂಜ್ ಆಗ್ತಿದೆ. ಸೊ ಇದು ಅಪ್ಡೇಟು. ಸೊ ಏಪ್ರಿಲ್ ಫೋರ್ತಿಂದ ನಮಗೆ ಆಲ್ ಡಿರವೇಟಿವ್ ಕಾಂಟ್ರಾಕ್ಟ್ಸ್ಗಳು ಶಿಫ್ಟ್ ಆಗ್ತಿದೆ. I guess April ತರ್ಡ್ಗೆ ನಮ್ಮದು ಥರ್ಸ್ಡೇ ಎಕ್ಸ್ಪೈರಿ ಮುಗಿಯುತ್ತೆ. ಇಮಿಡಿಯೇಟಾಗಿ ಏಪ್ರಿಲ್ ಸೆವೆಂತ್ಗೆ ಅವರು ಕೊಡೋ ಚಾನ್ಸಸ್ ಕೂಡ ಇದೆ ಅಂದ್ಕೊಳ್ತೀನಿ. ಮೇ ಬಿ ಇದರಲ್ಲಿ ಹೇಳೋ ಪ್ರಕಾರ ಅವರು ಏಪ್ರಿಲ್ ಸೆವೆಂತ್ಗೆ ಫಸ್ಟ್ ಎಕ್ಸ್ಪೈರಿ ಕೊಡೋದ್ರಲ್ಲಿದ್ದಾರೆ. Let see, ಓಕೆನಾ? ಸೊ ಆಪ್ಷನ್ ಬೈಯರ್ಸ್ಗೆ ಓವರ್ ನೈಟ್ ಪೊಸಿಷನ್ ಕ್ಯಾರಿ ಮಾಡೋರಿಗೆ it will be one of the big impact ಆಗುತ್ತೆ. ಬಟ್ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ನೀವು ಪಾಸಿಟಿವ್ ವೇಯಲ್ಲಿ ತೊಗೊಂಡ್ರೆ ಯಾವ ಥರ ತೊಗೋಬೋದು ಗೊತ್ತಾ? ಸೊ ನೀವು ಓವರ್ ನೈಟ್ ವರ್ಕಿಂಗ್ ಡೇಸಲ್ಲಿ ಓವರ್ ನೈಟ್ ಎಕ್ಸ್ಪೈರಿ ದಿನ ನೀವು ಕ್ಯಾರಿ ಮಾಡಬೇಕಾದ್ರೆ the like premium decay, theta decay ತುಂಬ ಫಾಸ್ಟ್ ಆಗ್ತಿತ್ತು. ಇವಾಗ ನಿಮಗೆ ಮಂಡೇಗೆ ಹೋಗೋದ್ರಿಂದ ಏನಾಗುತ್ತೆ, ನೀವು ಮಂಡೇ ಥರ್ಸ್ಡೇ ಟ್ಯೂಸ್ಡೇಯಿಂದ ಟ್ಯೂಸ್ಡೇಯಿಂದ ಫ್ರೈಡೇ ತನಕ ನಿಮಗೆ ಪ್ರೀಮಿಯಂ ಡಿಕೆ ಅಷ್ಟಿರೋದಿಲ್ಲ, ಓಕೆನಾ? Tuesday to Friday these four three days, Tuesday, Wednesday, Thursday, Friday. So ಈ ಫೋರ್ ಡೇಸಲ್ಲಿ ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು. ಯಾವತ್ತು ಯಾವತ್ತು ನಿಮಗೆ ಲೈಕ್ ಟ್ಯೂಸ್ಡೇ ಇರ್ಬೋದು, ಮತ್ತು ವೆಡ್ನಸ್ಡೇ, ಥರ್ಸ್ಡೇ ಆ್ಯಂಡ್ ಫ್ರೈಡೇ, ಈ ಫೋರ್ ಡೇಸ್ ಇದೆಯಲ್ಲ ನೀವು ಆರಾಮ್ಸೆ ಕ್ಯಾರಿ ಮಾಡ್ಬೋದು ನಿಮ್ಮ ಪೊಸಿಷನ್ನ. ಸೊ ನೀವು ಯಾವುದೇ ಕಾರಣಕ್ಕೂ ಲೈಕ್ ಏನೇ ಹೆಸಿಟೇಷನ್ ಇಲ್ದಲೆ ಆರಾಮ್ಸೆ ಈ ಫೋರ್ ಡೇಸು ಕ್ಯಾರಿ ಮಾಡ್ಬೋದು. Because Saturday Sunday ನಿಮ್ಗೆ ಹೆಂಗಿದ್ರು ಲೈಕ್ ವೀಕೆಂಡ್ ಇರೋದ್ರಿಂದ ಆರಾಮ್ಸೆ ನಾವು ಪೊಸಿಷನ್ ನೀವು ಪೊಸಿಷನ್ ಕ್ಯಾರಿ ಮಾಡ್ದಲೆ ಮಂಡೇ ಟ್ರೇಡ್ ಮಾಡೋದು much important. So Thursday to Friday option ಬಯರ್ಸ್ಗೆ ಇವಾಗ ವೆರಿ ಗುಡ್ ಥಿಂಗು. ಪ್ರೀಮಿಯಂ ಡಿಕೆನೂ ಆಗೋದಿಲ್ಲ ಜಾಸ್ತಿ. ಸೊ ತುಂಬ ಈಸಿಯಾಗಿ ಟ್ರೇಡ್ ಮಾಡ್ಬೋದು. ಸೊ ಓನ್ಲಿ ಲೈಕ್ ವೀಕೆಂಡಲ್ಲಿ ಪೊಸಿಷನ್ ಕ್ಯಾರಿ ಮಾಡ್ತಿದ್ದವ್ರಿಗೆ ಟಫ್ ಆಗುತ್ತೆ. ಸೊ ವೀಕೆಂಡ್ ಪೊಸಿಷನ್ ಕ್ಯಾರಿ ಮಾಡೋದನ್ನು ಮೈಂಡ್ಸೆಟ್ನ ಬಿಡಿ. ಆಲ್ವೇಸ್ ಇವಾಗ ನಿಮಗೆ Thursday to Friday it's a very good thing for option buyers. ನನ್ನ ಪ್ರಕಾರ ಹೇಳಿದ್ರೆ ಆಪ್ಷನ್ ಬಯರ್ಸ್ಗೆ it's a very good. Intraday trade ಮಾಡೋರ್ಗೂ ಕೂಡ ಪ್ರೀಮಿಯಂ ಡಿಕೆ ಕಡಿಮೆ ಇರುತ್ತೆ. ಟ್ಯೂಸ್ಡೇಯಿಂದ ನಮಗೆ ಫ್ರೈಡೇ ತನಕ ಪ್ರೀಮಿಯಂ ಡಿಕೆ ತುಂಬ ಕಡಿಮೆ ಆಗುತ್ತೆ, ಫಾಸ್ಟ್ ಪ್ರೀಮಿಯಂ ಆಗ ಡಿಕೆ ಆಗೋದಿಲ್ಲ. ಸೊ ನಾವು ಪೊಸಿಷನ್ ಸ್ವಲ್ಪ ಹೋಲ್ಡ್ ಮಾಡಿ ಆರಾಮ್ಸೆ ಪ್ರಾಫಿಟ್ ಮಾಡ್ಬೋದು. ಸೊ ಏಕೆಂದರೆ ಥರ್ಸ್ಡೇ ಮಿಡ್ಡಲ್ಲಿ ಇರ್ತಿತ್ತು, ಹಿಂದಕ್ಕೂ ಇಲ್ಲ ಮುಂದಕ್ಕೂ ಇಲ್ಲ ಅನ್ನೋ ಆಗ್ತಿತ್ತು. ಏಕೆಂದರೆ ಥರ್ಸ್ಡೇ ಎಕ್ಸ್ಪೈರಿ ಮುಗಿದ್ಮೇಲೆ ಫ್ರೈಡೇ ದಿನ ಲೈಕ್ ಬಿಗ್ ಪ್ಲೇಯರ್ಸ್ಗಳು ಸಮ್ಟೈಮ್ಸು ಎಂಟ್ರಿನೇ ಆಗ್ತಿರಲ್ಲ ಮಾರ್ಕೆಟಲ್ಲಿ. ಸೊ ಅವ್ರು ಏನಂದರೆ ಬಿಡು ಮಂಡೆಯಿಂದ ನೋಡೋಣ ಅಂತ. ಸೊ ಇವಾಗ ಏನಾಗುತ್ತೆ, ಬಿಗ್ ಪ್ಲೇಯರ್ಸಿಗೆ will very big impact. ಅವ್ರಿಗೇನು ಗೊತ್ತಾ, ವೀಕೆಂಡಲ್ಲಿ ಪೊಸಿಷನ್ನ ಕ್ಯಾರಿ ಮಾಡಬೇಕು. ಸೊ ನಮಗಿದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನು, ವೆಲ್ ಲಿಕ್ವಿಡಿಟಿ ಮಂಡೆಯಿಂದ ಫ್ರೈಡೇವರೆಗೂ ನಮಗೆ ತುಂಬಾ ಲೈಕ್ ಮಂಡೆಯಿಂದ ಫ್ರೈಡೇ ತನಕ ಈಕ್ವಲ್ ಲಿಕ್ವಿಡಿಟಿ ಇರುತ್ತೆ. ಸೊ ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೂ ಒಂದು ಮಜಾ ಇರುತ್ತೆ. ಹೋಪ್ ನಿಮಗೆ ನಾನು ಹೇಳಿದ ಅರ್ಥ ಆಗಿದೆ ಅಂದ್ಕೊಳ್ತೀನಿ. This is the N S E update. So ನೀವು ಇದನ್ನು ಪಾಸಿಟಿವ್ ಆಗೇ ತೊಗೊಳ್ಳಿ ಅಂತ ಹೇಳ್ತೀನಿ. There is no negative in that. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯೋವಂಥವ್ರು ನಂದು ಏಳನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you.